ಅರ್ಚನಾ ಅರ್ಚನಾ, ನಾವ್ ಅನ್ಕಂಡಾಗ ಏನು ಆಗಕತ್ತಿಲ್ಲಲೇ. ಈ ಊರಲ್ಲೆಲ್ಲ ಅವ್ರವ್ರು ಅನ್ಕಂಡಂಗೆ ಆಗಕತ್ತೈತಿ. ಆ ಸಿಂಗಾರಮ್ಮ ಬೇರೆ ಬಂದಾಳ. ನನಗೂ ಅದೇ ಒಟ್ಟುರಿ ಆಕತ್ತೈತಿ. ಏನಾದ್ರೂ ಮಾಡಿ ಆ ಲಕ್ಷ್ಮಿ ಮಗಳೂನುವೆ, ಆ ಸಿಂಗಾರಮ್ಮನ ಮಗನುವೆ, ಇಬ್ರುನುವೆ, ಹಾ, ಏನಾದ್ರೂ ಮಾಡಿ ಒಂದೇ ತಕ್ಕ ಮಲಗಿಸ್ಬೇಕಣ, ಹೆಂಗಾರು ಮಾಡಿ. ಅಲ್ಲ ಕಣೆ, ಅವ್ರಿಬ್ರನ್ನ ಮಲಗಿಸಿದ್ರೆ ಅವಳು ಗೌಡ್ರ ಮನೆ ಸೊಸೆ ಐತಳ ಕಣೆ, ನಮ್ಗೆ ಆಪತ್ತು. ಸಿಂಗಾರಮ್ಮ ಅಷ್ಟು ಸುಲಭವಾಗಿ ಮದುವೆ ಮಾಡ್ಕೊಳಕಿಲ್ಲ. ಲಕ್ಷ್ಮಿ ಮಗಳು ಕೊರ್ಗಿ ಕೊರ್ಗಿ ಸಾಯ್ಬೇಕು, ಆ ಥರ ಆಗುತ್ತೆ. ಹೌದೇನೆ? ಏಡಿಯ ನಂಗೆ ಒಳ್ದೇ ಇರ್ಲಿಲ್ವಲ್ಲೇ. ಹೆಂಗಾದ್ರೂ ಮಾಡಿ ಹೆಂಗಾರ ಲಕ್ಷ್ಮಿ ಮಗಳೂನುವೆ ಅವನುವೆ ಇಲ್ಲಿ ತಂದು ಇಲ್ಲೇ ಇರಿಸ್ಬೇಕಣ. ಏನು ಮಾಡುಮ? ಯಾವ್ದಾರು ಹುಡುಗರು ಕರಿತೀನಿ ನಾನು, ಕೊಡ್ತೀನಿ ಒಂದು ಪುಡಿಯ. ಅದನ್ನ ಅವು ಅವರಿಬ್ರು ಕುಡಿಯೋ ಥರ ಮಾಡ್ಬೇಕು ಹೆಂಗಾರು ಮಾಡಿ. ಅಷ್ಟೇ ಅಲ್ವೇನೆ? ಅದು ಯಾವ ಪುಡಿ ತಂದ್ಕೊಡೆ ಫಸ್ಟು. ನೀರೊಳಗೆ ಹಾಕೊಂಡು ತಕೊಂಬಾ ಬೇಗ ಹೋಗಿ, ನಾನು ಇಲ್ಲೇ ಕಾಯ್ತಿರ್ತೀನಿ. ಲಕ್ಷ್ಮಿ ಮಗಳಿಗೂ ಅವನುವೆ ಹಿಂಗೆ ಓಡಾಡ್ತಾರೆ ಯಾವಾಗ್ಲೂ. ಹಿಂಗೆ ಬಂದಾಗ ಕುಡಿಸ್ಬಿಟ್ಟು ರಾಗಿ ಹೊಲ್ದಾಗ ಮಲಗಿಸ್ಬಿಡುವ. ಹ್ಞೂ ಕಣೆ, ಹಂಗೆ ಮಲಗಿಸ್ಬಾರ್ದು, ಇಬ್ರದ್ದು ಬಟ್ಟೆ ಬಿಚ್ಚಿ ಮಲಗಿಸ್ಬೇಕು. ಅವಾಗ ನೋಡು ಎಲ್ಲಾರು ಅನ್ಕಂತಾರ, ಇವ್ರಿಬ್ರು ಏನ್ಕೋ ಬಂದು ಮಲ್ಕೊಂಬಿಟ್ಟವ್ರೆ, ಹಂಗ ಹಿಂಗ ಸರಿ ಇಲ್ಲ ಇವರು, ಒಂದು ರಾತ್ರಿ ಮಲ್ಗವ್ರೆ ಅಂತೇಳಿ. ಹೆಂಗಾದ್ರೂ ಮಾಡಿ ಇವತ್ತು ಸಂಜೆ ಒಳಗ ಮಲಗಿಸ್ಬಿಡ್ಬೇಕು ಕಣ ಅವರ. ಸರಿ ಕಣಮ್ಮ, ಹೋಗಿ ತಕೊಂಡ್ ಓಡ್ ಬರೋಗು. ಆಮ್ಯಾಗ ಏನಾರು ಪಾತಿಮ ನೋಡ್ಬಿಟ್ರ ಎಲ್ಲೋಗಿದೆ ಎಲ್ಲಿ ಬಿಟ್ಟಿದೆ ಅಂತ ಕೇಳ್ತಾಳೆ, ಓಡು ಓಡು. ಹ್ಞೂ ಸರಿ ಇರು, ಬಾಟ್ಲಿಗೆ ಹಾಕೊಂಡ್ ತಕೊಂಬತ್ತೀನಿ ಪುಡಿಯ. ಹೆಂಗಾರು ಮಾಡವ್ರಿಬ್ರು ಕುಡಿಯೋ ಥರ ಮಾಡ್ಬೇಕು, ಸರಿಯೇನಾ? ನೀನು ಹೋಗಿ ಬರೋಗೆ ತಾಯಿ, ಆಮೇಲೆ ನೋಡುವ. ಓಹೋ ಬುಲ್ಲಿ, ಇದೇನ್ಲ ಹಿಂಗೋಯ್ತಿದಿ?
ಅಜ್ಜೋ, ಹಂಗನ್ಬೇಡ ಅಜ್ಜೋ, ನನ್ನ ಹೆಸರು ಬುಲ್ಲಿ ಅಲ್ಲ.
ಅಲ್ಲ ಅಲ್ಲೇ, ಇನ್ನೇನ್ಲ ನಿನ್ನ ಹೆಸರು? ಎಲ್ಲಾರು ಬುಲ್ಲಿ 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 ಅಂತಾನೆ ಕರೀತಾರ, ಇನ್ನೇನಂತ ಕರಿಬೇಕು ಹೇಳಪ್ಪ?
ಅದು ನನ್ನ ಹೆಸರು ಬಸವ ಅಂತೇಳಿ. ಎಲ್ಲಾರು ಹುಡುಗರು ಬುಲ್ಲಿ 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 ಅಂತಾರೆ.
ಬಸವ ಏನು ಬೇಸೈತ್ ನೋಡ ಹೆಸರು. ಹ್ಞೂ, ನಾನೆಲ್ಲ ಬುಲ್ಲಿ ಅನ್ಕೊಂಬಿಟ್ಟಿದ್ದೆ.
ಸರಿ ಕಣ ಜೀವನ, ದಡ್ಡಿ ತಕೋಬೇಕು, ನಾನು ಹೋಯ್ತೀನಿ, ನಮ್ಮ ಅವ್ವ ಬೈತಾಳ.
ಹ್ಞೂ ಸರಿ ಸರಿ, ಹೋಗು ಮಗನೇ ಹೋಗು. ಈ ಹುಡುಗ ತಿನ್ ಬರೋದ್ರೊಳಗ ಶಾಂತಿ ಅಮ್ಮನೂ ಬತ್ತಾಳ. ಏನಾದರೂ ಮಾಡಿ ಈ ಹುಡುಗನ ಕೈಲೇ ಪ್ಲ್ಯಾನ್ ಮಾಡಿ ಕೊಡ್ಸಿಸ್ಬೇಕು. ಮಾಡ್ತೀನಿ ಮಾಡ್ತೀನಿ.
ಅಜ್ಜೋ ಅಜ್ಜೋ, ಡಾಕ್ಟ್ರಮ್ಮ, ಜ್ಯೂಸು ಜ್ಯೂಸು ನಂಗೆ ನಂಗೆ.
ಏಯ್, ಇದು ಚಿಕ್ಕೋರ್ ಕುಡಿಯೋದಲ್ಲ, ದೊಡ್ಡೋರ್ ಕುಡಿಯೋದು, ಹೋಗು. ಯಾವ ಜ್ಯೂಸು ಅಲ್ಲ ಏನೋ ಅಲ್ಲ, ಹೋಗು ಸುಮ್ಕ.
ಆಯ್ತು ಬುಡ ಡಾಕ್ಟ್ರಜ್ಜಿ, ಎದಕ್ ಬೈತಿ? ಓ, ನಾ ದಡ್ಡಿಗೆ ಹೋಯ್ತಿದ್ನಾ, ಏನೋ ಜ್ಯೂಸ್ ತಕೊಂಡ್ ಹೋಯ್ತಿದ್ದೆಲ್ಲ, ಕುಡ್ದಮ್ಮ ಒಂಚೂರು ಅನ್ಕಂದಿ, ನೀ ಬೈತಿದ್ ಇವಾಗ ಆಯ್ತು.
ಏ ಹೋಗಲ್ಲ ಸುಮ್ಕ, ಯಾವ ಜ್ಯೂಸ್ ಇಲ್ಲ ಏನೂ ಇಲ್ಲ ಅಂತ ಹೇಳಕತ್ತಿಲ್ಲ, ಹೋಗು.
ಸರಿ ಆತು, ಓದ್ತೀನಿ ತಕೋ.
ನೀನೇನೇ ಸರೋಜಮ್ಮ ಇಷ್ಟೊಂದಲ್ಲಿ ಕಿರ್ಕೊಂಡು ನಿಂತಿ, ಏನಾಯ್ತು? ಅದು ಏನಂದ್ರ ಅರ್ಚನಮ್ಮ, ಇದು ಹೆಂಗಿದ್ರೆ ಈ ಹುಡುಗ ಒಯ್ತಲ್ಲ ಬುಲ್ಲಿ, ಈ ಹುಡುಗನ ಕೈಯಾಗ ಶಾಂತಿಗುವೆ ರಾಮಗುವ ಇವನ್ಗುವ ರಂಗಂಗುವ ಕುಡಿಸ್ಬೇಕಿದ್ನ, ಸರಿ ಅಲ್ಲ ಏನ? ಏ ಈ ಹುಡುಗನ ಕೈಯಾಗ, ಅಯ್ಯೋ ಆಮ್ಯಾಗ ನಮ್ಮ ಮೇಲೆ ಬಂದ್ಬಿಟ್ರೆ, ಈ ಹುಡುಗ ಹೇಳ್ಬಿಟ್ರೆ? ಏ ಈ ಹುಡುಗಂಗ ನೆನ್ಪಿನ ಶಕ್ತಿ ಭಾಳ ಇಲ್ಲ ಕಣ, ಅದಕ್ಕೆ ಹೇಳಕತ್ತಿರೋದು. ಈಗ ದಡ್ಡಿಗೆ ಹೋಗಿ ಬರೋಷ್ಟಲ್ಲಿ ಹೆಂಗಿದ್ರು ಇವ್ರಿಬ್ರು ಹಿಂಗೆ ಬರ್ತಾರೆ ಈ ರೋಡಾಗ, ಯಾರವ ಶಾಂತಿನವ ಮತ್ತು ರಂಗನವ. ಸುಮ್ಕ ಒಂದೇ ಕ್ಲಾಸ್ಮೇಟ್ ಅವ್ರಿಬ್ರು, ಫಸ್ಟ್ PU ಏನೋ ಸೆಕೆಂಡ್ PU ಏನೋ ಓದಕತ್ತಾರ. ಸುಮ್ಮನೆ ಇದು ಹಾಕಿ ಕೊಟ್ಬಿಡ್ಬೇಕು ಕಣ, ಹಾಕಿ ಕೊಟ್ಬಿಟ್ರೆ ನಮ್ಮ ಮೇಲೆ ಬರಕ್ಕಿಲ್ಲ. ಕೊಟ್ಬಿಡ್ಮ ನಡಿ. ಅಲ್ಲ ಕಣೆ, ಈ ಹುಡುಗಿ ಬುಲ್ಲ ಏನಾರು ಹೇಳ್ಬಿಟ್ರೆ ಈ ಹುಡುಗ ಆಮ್ಯಾಗ ನಮ್ಮ ಮೇಲೆ ಬಂದ್ಬಿಡುತ್ತೆ. ಏ ನಾನು ಮಾಡ್ತೀನಿ, ನನ್ನ ಕೈಯಾಗ ಕೊಡು ಸುಮ್ಕ. ನೀನು ನಿಂದ್ರು ಅಲ್ಲಿ ಮರ್ಯಾಗ ನಿಂತ್ಕೋಗು, ಅವ್ರಿಬ್ರು ಇನ್ನೇನೋ ಬರೋ ಟೈಮ್ ಆಯ್ತು, ಬುಲ್ಲಿನೂ ಬರ್ತಾನ ಅಷ್ಟೊಳಗ.
ಏನೋ ನಮ್ಮ ಅವ್ವ ತಾಯಿ ನೀನು ನಂಬ್ ಕೊಡ್ತಾವನಿ, ಅದೇನು ಮಾಡ್ತಿ ಮಾಡು. ಕೊಡೆಂಗೆ ಸುಮ್ಮನೆ ನನ್ನ ನಂಬೆ ಕೊಡು. ಅವಳಿಗೆ ಅವರಿಬ್ರಿಗೆ ಹೆಂಗೆ ಕುಡಿಸ್ತೀನಿ ನೋಡುವೆ. ಸರಿ ತಗೊಳವ ನಮ್ಮ ಅವ್ವ ತಾಯಿ, ಆದರೆ ನನ್ನ ಮ್ಯಾಗ ಮಾತ್ರ ಬರಬಾರ್ದು, ಬೇಸ್ ಹೇಳಕತ್ತಾನೆ ಕೇಳು. ಏ ನಿನ್ನ ಮೇಲೆ ಎದಕ್ಕೆ ಬರುತ್ತಾ? ಕೊಡು ಅಂತ ಹೇಳಿದ್ದು ಕೊಟ್ಟು ಸುಮ್ಮನೆ ಹೋಗತ್ತಗ. ಲಕ್ಷ್ಮೀ ಸಾವ್ಕಾರ್ ಸಿಂಗಾರಮ್ಮ ಇಬ್ರಿಗೂ ಐತಿ. ನಿನ್ನ ಮಗನವೇ, ಹಾಂ ಏಳು ಮಗಳನವೇ ಹೆಂಗೆ ಒಂದು ಮಾಡ್ತೀವಿ ನೋಡ್ತೀರಿ. ಒಂದು ಮಾಡೋದಲ್ಲ, ನೀವು ಕಿತ್ತಾಡ್ಕೊಂಡು ಸಾಯ್ಬೇಕು ಆ ಥರ ಮಾಡ್ತೀನಿ. ಏ ಹುಡುಗ ಬುಲ್ಲಿ ಬತ್ತಾನೆ, ಹೋಗು ಹೋಗು ಸೈಡ್ಗೆ ಹೋಗು, ಅಲ್ಲ ಉಸ್ಕಂದಿರು. ಸರಿ ಸರಿ, ಅಲ್ಲಿ ಕೆಳಗೆ ಕೌಸ್ಕೊಂತೀನಿ, ಬೇಸ್ ಕೊಟ್ಟು ತಕೊಂಬ ಸರಿಯೇನಾ? ಹ್ಞೂ ಸರಿ ಸರಿ, ನೀನು ಹೋಗು. ಹೆಂಗಾದ್ರೂ ಮಾಡಿ ಆ ಶಾಂತಿನವೇ ಆ ರಂಗನೂ ಕುಡಿದ್ಬಿಟ್ರೆ ಸಾಕಿದ.
ಅಯ್ಯ ಅಯ್ಯ ಅಜ್ಜಿ, ನೀನ್ ಹಿಡ್ಕಂದಿ ಜ್ಯೂಸು, ನೀನ್ ಹಿಡ್ಕಂದಿ, ಕೊಡು ನಾ ಕುಡಿತೀನಿ, ಕೊಡು ನಾ ಕುಡಿತೀನಿ.
ಲೋ ಲೋ ಪಾಪ, ಇದು ನೀನು ಕುಡಿಯುವಂಥದ್ದಲ್ಲ, ದೊಡ್ಡೋರು ಕುಡಿಯುವಂಥದ್ದು. ಈಗ ನಿನ್ಗೊಂದು ಹೇಳ್ತೀನಿ, ಮಾಡ್ತೀಯೇನಾ?
ಅಯ್ಯ ಅದೇನು ಹೇಳಜ್ಜಿ, ಮಾಡ್ತೀನಿ.
ಈ ಜ್ಯೂಸ್ನ ಶಾಂತಿ ಅಮ್ಮ ಬತ್ತಾಳಲ್ಲ, ಶಾಂತಿ ಅಮ್ಮನವೇ ಮತ್ತೆ ಅವನು ರಾಜನ ಬತ್ತಾನಲ್ಲ, ಇಬ್ರು ಕುಡಿಯೋ ಥರ ಮಾಡ್ತಿ.
ಏನಂಗೆ ಜ್ಯೂಸ್ನ ನನಗೆ ಕೊಡ್ತಿ ಅಂದ್ರೆ ಅವರಿಬ್ರು ಕೊಡ್ತಿ, ನಾ ಕೊಡಕ್ಕಿಲ್ಲ ಹೋಗು.
ಏ ಬುಲ್ಲಿ ಬುಲ್ಲಿ, ಇದು ಪೆಪ್ಪು ಸಿಕ್ಕಲ್ಲ ಪೆಪ್ಪುಸಿ, ಅದ್ರಾಗ ಮಾಡ್ತಾರಲ್ಲ ಪೆಪ್ಪುಸಿ ಏನ್ಕೆಂದ ಹೇಳಿ ಬುಲ್ಲಿಗ ಆ ಥರ ಮಾಡಿವಿ. ಸುಮ್ಮನೆ ಅವ್ರಿಬ್ರಿಗೂ ಕುಡಿಸ್ಬಿಡು, ಆಮೇಲೆ ತಮಾಷೆ ಮಾಡುಮ.
<laughs> ಇದು ಪೆಪ್ಪುಸಿನ ಪೆಪ್ಪುಸಿನ ಕೊಡು ಕೊಡು ಹಂಗಾರ, ಅವ್ರಿಬ್ರಿಗೆ ಏನಾರು ಮಾಡಿ ಕೊಡಿಸ್ತೀನಿ ನಾನು, ಕೊಡು ಕೊಡು.
ಏನಂತ ಹೇಳ್ತೀಯಪ್ಪ ಕುಡ್ಸಕ್ಕ?
ಏ ದೇವ್ರದು ಕುಡಿಬೇಕಂತೆ, ಅಲ್ಲಿ ಅಜ್ಜಿ ಕೊಡ್ತು ಅಂತೇಳಿ ಸುಮ್ಮನೆ ಕುಡಿಸ್ಬಿಡ್ತೀನಿ, ಕೊಡು ಕೊಡು.
ಹ್ಞೂ ತಕ ತಕ ಮೊದ್ಲು ತಕ ತಕ, ಅವರಿಬ್ರು ಬರ್ತಾರೆ, ನಾನು ಕೊಟ್ಟಿದ್ದು ಅಂತ ಹೇಳ್ಬೇಡ, ನಾನು ಉಸ್ಕೊಂಡಿರ್ತೀನಿ, ಕೊಟ್ಬಿಡು ಕುಡಿಲಿ ಸರಿಯೇನಾ?
ಕೊಡಜ್ಜಿ ಕೊಡಜ್ಜಿ.
ಸರಿ ಸರಿ, ಅವರಿಬ್ರು ಬರ್ತಿರಂಗವ್ರೆ, ಕಾಲ್ಗೆಜ್ಜೆ ಸೌಂಡ್ ಐತೈತಿ, ಹುಷಾರು ಸರಿಯೇನಾ, ಕೊಟ್ಬಿಡು.
ಹ್ಞೂ ಸರಿ ಕಣಜ್ಜಿ, ಕೊಡ್ತೀನಿ, ಕುಡಿಸ್ತೀನಿ, ನೋಡ್ತೀರ ಹಂಗೆ.
ಹ್ಞೂ ಸರಿ ಸರಿ, ಹುಷಾರು. ನೋಡ್ತೀರಿ ಈಗ ಅರ್ಚನಮ್ಮವ್ರೆ ಹೆಂಗೆ ಕುಡಿಸ್ತಾನೆ ಅವನು ಬುಲ್ಲಿ ಅಂತೇಳಿ. ಹೆಂಗೋ ನಾವು ಅನ್ಕೊಂಡಿದ್ ಥರ ಕುಡಿಸ್ಬಿಟ್ರೆ ನಮ್ಗೆ ಯಾವುದೇ ಯೋಚನೆ ಇರಲ್ಲ, ಫಸ್ಟ್ ಕುಡಿಸ್ಲಿ ಸುಮ್ಮನಿರೋ ಹಂಗ.
ಓ ಇದೇನೋ ಬುಲ್ಲಿ, ಏನೋ ಹಿಡ್ಕೊಂಡು ನಿಂತ್ಕೊಂಡ್ಬಿಟ್ಟಿಯಾ? ಅಕ್ಕ ಅಕ್ಕ, ಇದು ದೇವ್ರ ಪ್ರಸಾದ ಅಪ್ಪ ತಾಯಿದಂತೆ ತೇರ್ತಾ ಅದ್ ನಂಗ ಅಜ್ಜಿ ಕೊಡ್ತಾ, ನಾನೊಂಚೂರು ಕುಡ್ದೆ, ನೀವಿಬ್ರು ಬತ್ತಿದ್ರಲ್ಲ ನಿಮ್ಗೂ ಒಳ್ಳೇದಲ್ಲಿ ಕೊಡುಮ ಅಂತೇಳಿ ಹಿಡ್ಕೊಂಡೆ. ಅಲ್ಲಲ್ಲೇ ಯಾವ ಅಜ್ಜಿನ ಎಲ್ಲ ಕೊಟ್ಟ ನಿಂಗ? ಏ ನಮ್ಮಜ್ಜಿ ನಮ್ಮಜ್ಜಿ ನಮ್ಮಜ್ಜಿ. ಅದನ್ನ ತಕೊಂಬಂದು ಇಲ್ಲ ಎಲ್ಲಾರ್ಗೂ ಕೊಡ್ತಿದ್ಯಾ? ಸರಿ ಕೊಡು, ನಾವು ಕುಡಿತೀವಿ. ತಕಳಕ ತಕಳಕ ಕುಡಿ, ಒಳ್ಳೇದಾಗುತ್ತೆ, ನಿಜವಾಗ್ಲೂ ಒಳ್ಳೇದಾಗುತ್ತೆ. ನಂಗೆ ನಮ್ಮ ಅಜ್ಜಿ ಕೊಟ್ಟಿದ್ದು. ಮಲ್ಲಮ್ಮಜ್ಜಿ ಕೊಟ್ಟಾಳಂದ್ರ ದೇವ್ರದೇ ಆಗಿರುತ್ತೆ, ಕೊಡು ಕೊಡು.
ಏ ಅಲ್ಲ ಕಣೆ ಸಂತಿ, ಯಾರು ಏನು ಎತ್ತ ಅಂತ ಗೊತ್ತಿಲ್ಲದೆ ಕುಡಿಬೇಡ ಕಣೆ ಅದನ್ನೆಲ್ಲ.
ಏ ಅವನ ಅಷ್ಟು ಬಗೆಯಾಗಿ ಹೇಳಕತ್ತಾನ ಮಲ್ಲಮ್ಮಜ್ಜಿ ಕೊಟ್ಟಿರೋದಂತೇಳಿ. ಈಸ್ಕೊಂಡ್ ಕುಡಿಯಪ್ಪ ಫಸ್ಟ್ ನೀನು, ಆಮೇಲೆ ನಾ ಕುಡಿತೀನಿ.
ಸರಿ ಕೊಡಪ್ಪ, ಅದೇನು ಕುಡಿಮ. ಇವಳು ಆಸೆ ಪಡಕತ್ತಾಳ, ಅಜ್ಜಿ ಅಂದ್ರೆ ಅಷ್ಟೊಂದು ಭರವಸೆ ಐತಂತ, ಕೊಡು ಕೊಡು.
ಅಲ್ಲ ಕಣೆ, ಅವರಿಬ್ರು ಮಾತಾಡ್ತಾರಲ್ಲ, ಕುಡಿತಾರೆ ತಿಟ್ಟಲ್ವೇ? ಹ್ಞೂ ಕುಡಿತಾರೆ, ನೋಡ್ತೀರ ಹಂಗೆ ಕುಡಿತಾರ.
I I I ಅಕ್ಕ ಅಕ್ಕ, ಮಾಮ ಕುಡಿತು ಮಾಮ ಕುಡಿತು, ನೀನು ಕುಡಿ ನೀನು ಕುಡಿ. ಏ ಕೊಡಪ್ಪ, ನೀನು ಎಲ್ಲ ಕುಡಿದು ಬಿಟ್ಟಿ. ರಾಜಾ ಕೊಡು, ನಾನೊಂಚೂರು ಕುಡಿತೀನಿ.
ಏ ಅಲ್ಲ ಕಣೆ ಸಂತಿ, ಕುಡಿಯೋ ಟೈಮಾಗ ಹಂಗೆ ಕಿತ್ಕೊಂತೀಯಲ್ಲ, ಎಷ್ಟು ಚಂದ ಐತೆ ಗೊತ್ತಾ, ಇನ್ನೂ ಕುಡಿಬೇಕನ್ನಿಸ್ತೈತಿ.
ನೀನು ಒಬ್ನೇ ಕುಡಿಬೇಕಾ? ಮಲ್ಲಮ್ಮಜ್ಜಿ ಕೊಟ್ ಕಳ್ಸಿರೋದ್ನ ನಾನ್ ಕುಡಿಬಾರ್ದಾ? ಇರು, ನಾನೊಂಚೂರು ಕುಡಿದ್ಬಿಟ್ಟು ಕೊಡ್ತೀನಿ, ಆಮೇಲೆ ಕುಡಿವಂತೆ.
ಆಹಾ, ಎಷ್ಟ್ ಚಂದ ಐತೆ ಕುಡಿಯಕ್ಕ, ಸಿಸಿಯಾಗೈತೆ ಕಣ ರಾಜ. ತಗೊಳ್ಳೋ ಲೋ ಬೊಲ್ಲಿ ತಗೋ, ಚಂದ ಐತೆ ಜ್ಯೂಸು. ಕೊಡಕ ಕೊಡು, ಕುಡ್ದ ಕುಡ್ದ ಅಜ್ಜಿಗೆ ತಗೊಂಡು ಕೊಟ್ಬಿಡ್ತೀನಿ, ಕೊಡು ಕೊಡು. ತಗೋ.
ಲೋ ಲೋ ಪಾಪ, ಇನ್ನೊಂಚೂರು ಕೊಡ್ಲಾ, ಇನ್ನೊಂಚೂರು ಕೊಡ್ಲಾ, ಚಂದ ಐತದು.
ಏ ಇಲ್ಲ, ಅಜ್ಜಿ ಬೈತೆ, ನಾನು ಅಜ್ಜಿಗೆ ಕೊಡ್ಬೇಕು, ನಾನು ಹೋಯ್ತೀನಿ ಹೋಯ್ತೀನಿ.
ಸರಿ, ತಗೊಂಡೋಗಿ ಕೊಡೋಗಪ್ಪ, ಆಯ್ತು, ಎಲ್ಲರಿಗೂ ಕೊಡ್ಬೇಕಾರೆ ಹೋಗು ಹೋಗು.
ಹ್ಞೂ ಸರಿ ಮಾಮ, ಆಯ್ತು, ತಗೊಂಡೋಗಿ ಕೊಡ್ತೀನಿ.
ನೋಡೇ ಸರೋಜಮ್ಮ, ಹೆಂಗ್ ಇಂಥ ಹುಡುಗ ಕುಡಿಸ್ಬಿಟ್ಟ ಕಣ. ಅದಕ್ಕೆ ಹೇಳೋದು ತಲೆ ಇರ್ಬೇಕಂತೇಳಿ. ಹಂಗೋ ಹಿಂಗೋ ಜ್ಯೂಸ್ ಕುಡ್ಸಿವಿ, ತಗೊಂಡೋಗಲ್ ಕಿಡಿಯಾಕದೆ ಬಟ್ಟೆ ಎಲ್ಲ ಬಿಚ್ಚಿಸ್ ಮಲಗಿಸ್ಬೇಕು. ಬೆಳಗಿನ ತನಕ ಯಾರಿಗೂ ಗೊತ್ತಾಗಬಾರ್ದು. ಹ್ಞೂ ಸರಿ ಸರಿ, ಇರು ಒಂದೆರಡು ನಿಮಿಷ, ಅವರೇ ಬಿತ್ಕಂತರ ಕೆಳಕ, ಆಮೇಲೆ ಎಳ್ಕೊಂಡೋದ್ರಾಯ್ತು.
ಅಜ್ಜಿ ಅಜ್ಜಿ ತಗೋ ಅಜ್ಜಿ, ತಗೋ ಅಜ್ಜಿ.
ಹ್ಞೂ ಕೊಡ್ಲ ಪಾಪ ಕೊಡ್ಲಾ, ಒಳ್ಳೆ ಕೆಲಸನೇ ಮಾಡಿ ಕೊಡು.
ನೀನು ಒಯ್ತೀನಿ ಅಜ್ಜಿ, ಒಯ್ತೀನಿ.
ಹ್ಞೂ ಹೋಗು ಹೋಗು, ಹೋಗ್ಬೇಕಾರ ಅಲ್ಲಿ ಅರ್ಚನಮ್ಮ ಹೇಳಿದ್ಲು ಅಂದ್ಬಿಟ್ಟು ಕಡ್ನ ಅಂಗಡಿಯಾಗ 5 ರೂಪಾಯಿಗೆ ಏನಾರು ತಿಂಡಿ ತಗೋಗು, ಸರಿಯೇನಾ?
ಸರಿ ಕಣಜ್ಜಿ, ಆಯ್ತು ಆಯ್ತು, 5 ರೂಪಾಯಿ ತಿನ್ನಿ ತಗೊಂಡೋಯ್ತೀನಿ, ಒಯ್ತೀನಿ. ರಾಜು ರಾಜು, ನಂಗೆ ಯಾಕೋ ತುಂಬಾ ತಲೆ ಸುತ್ತುತ್ತಿದೆ ಕಣೋ.
ನನಗೂ ಯಾಕೋ ತಲೆ ಗಿರ್ಗಿರ್ ಗಿರ್ ಅಂತೈತೆ ಕಣೆ ಶಾಂತಿ, ನನ್ನ ಕೈಲಿ ಆಗ್ತಿಲ್ಲ ಯಪ್ಪ.
ಹಾ ಹಾ, ನೋಡೋರ್ ಚೆನ್ನಮ್ಮ, ಅವ್ರಾಗ ಅವರೇ ಬಿತ್ಕಂದ್ರೆ ನಡಿ ನಡಿ ನೋಡಮ್ಮ. ಹ್ಞೂ ನಡಿ, ನಮ್ಮ ಪೌಡ್ರು ಕೆಲಸ ಮಾಡೈತೆ, ನಡಿ ನಡಿ. ಇದಿಲ್ಲ ಎಲ್ಲಾರು ಒಗದ್ಬಿಟ್ಟು ಹೋಗ್ಬೇಕು, ನಡಿ ನಡಿ ನಡಿ. ಎಳ್ಕಂದೊಮ್ಮರ ರಾಗಿ ಹೊಲ್ ತಕ ಇವ್ರಿಬ್ರು ಎಳ್ಕೊಂಡೋಗಿ ಬಟ್ಟೆ ಬಿಚ್ಚಿಸ್ ಮಲಗಿಸ್ಬಿಟ್ರೆ ಹೆಂಗ್ ಬರುತ್ತೆ ಹೇಳು? ಇವ್ರಿಬ್ರುವೇ ರಾತ್ರಿ ಎಲ್ಲ ಏನೋ ಮಾಡ್ಕೊಂಡವ್ರೆ, ಸರಿ ಇಲ್ಲ ಇವ್ರಿಬ್ರುವೆ ಅಂತ ಬರುತ್ತೆ. ಲಕ್ಷ್ಮಿಗೆ ಕೆಟ್ಟ ಹೆಸರು ತರಕ್ಕೆ ಇದೊಂದೇ ಸಾಕು. ಏ ರಾಗಿ ಹೊಲಕ್ಕೆ ಬೇಡ, ಜ್ವಾಳದ ಹೊಲಕ್ಕೆ ಕಲ್ಕೊಂಡವ ಸುಮ್ಮನಿರು, ಸಾವುಕಾರ ಹೊಲಕ್ಕೆ ಎಳ್ಕೊಂಡೋಗ್ಬಿಡ್ಬೇಕು. ಕೆಲ್ಸದವ್ರೆಲ್ಲ ನೋಡಿ ಸರಿಯಾಗಿ ಚೀಮಾರಿ ಹಾಕ್ಬೇಕು. ಅಲ್ಗಾದ್ರೆ ದಡ್ಡಿಗೆ ಹೋಗಕ್ಕೆ ದಿನ ಹೋಗ್ತಿರ್ತಾರ ಬೆಳಗ್ಗೆ ಹೊತ್ತು. ನಡಿ ನಡಿ, ಅಲ್ಗೆ ಎಳ್ಕೊಮ್ಮ. ಹ್ಞೂ ಒಳ್ಳೆ ಕೆಲಸ, ನಡಿ ನಡಿ. ಇವರಿಬ್ರು ಬೇಸ್ ಹಿಂಗೆ ಮಲಗಿಸ್ಬಿಡ್ಬೇಕು ಬಟ್ಟೆ ಬಿಚ್ಚಿಸಿ, ಸರಿಯಾಗೈತಿ. ಇದೇ ನಂಗೆ ನಿನ್ ಮಗ ಬಂದ್ಬಿಟ್ಟ. ಅಯ್ಯಯ್ಯೋ, ಇಂಥ ಟೈಮಾಗ ಇವನಕ್ಕೆ ಬಂದ?
ಯವ್ವ, ಇವ್ರಿಬ್ರು ಹಿಂಗ್ ಮಲ್ಕೊಂಡಿದ್ರು ನೋಡ್ತಿದ್ಯಲ್ಲ, ಎದಳ್ಸು ಮೇಕ, ಎದ್ದಿ ಒತ್ತಿ ಕಳ್ಸು ಅವ್ರ ಮನೆ ತಕ, ಫೋಟೋ ತಕ, ಅವ್ರ ಮನೆಯವ್ರಿಗೆ ಎಲ್ಕ ತೋರ್ಸುಮ.
ಅವರಿಬ್ರು ಆ ಥರ ಮಲ್ಕೊಂಡ್ರ ಥರ ಮಾಡ್ರದೆ ನಾನು ಕಂದ್ಲಾ ನಾನೇ.
ನಂಗೆ ಅವ್ರಿಬ್ರು ಅಕ್ಕಪಕ್ಕ ಮಲಗಿಸುವಂತ ನಿನ್ಗೆ ನಂಗೆ ಬಂದಿತ್ತು, ಎದಕ್ಕೆ ಹಂಗೆ ಈ ತರ ಮಾಡಿ ನೀನು? ಅಯ್ಯ, ಗೊತ್ತಾಗಕ್ಕಿಲ್ಲೇನಾ?
ನನ್ನ ಎದೆ ಒಳಗೆ ಇರ್ತಿರೋ ಬೆಂಕಿ ನನಗೆ ಗೊತ್ತು ಕಂಡ್ಲೆ. ಇವ್ರವ್ವ ಎಷ್ಟು ಮಾಡವಳೆ ಅಂತೇಳಿ, ಇವ್ರವ್ವನ ಸಿಂಗರಮ್ಮನ ಸೇರ್ಕೊಂಡು ನನ್ಗ ಮತ್ತ ಇವ್ರಗ ಯಾರ್ಗವ ಸರೋಜಮ್ಮಂಗೆ ಎಷ್ಟು ಮಾಡವಳೆ ಅಂತ, ಎಷ್ಟು ಮಾಡವ್ರೆ ಅಂತ ನನಗೆ ಗೊತ್ತೈತಿ. ಅದಕ್ಕೆ ಅವರಿಬ್ರು ಮ್ಯಾಗ ಕೆಟ್ಟ ಹೆಸರು ಬರಲೇಬೇಕು, ಬರಲಿಲ್ಲ ಅಂದ್ರೆ ನಾವು ಬಿಡಕ್ಕಿಲ್ಲ. ಇವರಿಬ್ರಿಗೂ ಸರಿಯಾಗಿ ಮಾಡಿವಿ. ಇವರಿಬ್ರು ತಗೊಂಡೋಗಿ ಜೋಳದೊಲ್ದಾಗ ಮಲಗಿಸೋ ಜವಾಬ್ದಾರಿ ನಿಂದು.
ನೀನೆ ನಂಗೆ ಹಿಂಗ್ ಹೇಳ್ತಿ, ಜೋಳದಲ್ದಾಗ ಇವ್ರಿಬ್ರು ಕರ್ಕೊಂಡೋಗಿ ಮಲಗಿಸ್ಬೇಕಾ? ಏ, ನನ್ ಕೈಲಾಗಕ್ಕಿಲ್ಲ, ಹೋಗು.
ಮಲಗಿಸ್ತಿದ್ಯಾ? ಮಲಗಿಸ್ಬೇಕಷ್ಟೇ, ಕರ್ಕೊಂಡೋಗಿ ಮಲಗಿಸು. ಮುಂದಿದ್ದು ನಾವು ನೋಡ್ಕೊಂತೀವಿ, ನಾವು ಬರ್ತೀವಿ ಕಣ ಹಿಂದೆ. ಯಾರು ಅವರ ಇಲ್ವಾ ಅಂತೇಳಿ ನೋಡ್ಕೊಂಡು ಏಕ ಅವಳಿಗೆ ಬಟ್ಟೆನ ಇಬ್ರದ್ದು ಬಟ್ಟೆ ಬಿಚ್ಚಿಸಿ ಬರೀ ತುಂಡು ತುಂಡು ಬಟ್ಟೆ ಹಾಕಿಸ್ ಮಲಗಿಸ್ತೀನಿ. ನನಗೆ ಎಷ್ಟು ಅವಮಾನ ಮಾಡೋರೆ, ನನಗೂ ಸರೋಜಮ್ಮಂಗ ಅವ್ರು ಅಷ್ಟೇ ಅವಮಾನ ತಿನ್ಬೇಕು. ಒಳ್ಳೆ ಕೆಲಸನೇ ಮಾಡಿದ್ರ ಅರ್ಚನಮ್ಮವ್ರೆ, ಹೆಂಗಿದ್ರು ನೀವು ಡಾಕ್ಟರ್ ಆಗೋಕ್ಕೂ ಸಾರ್ಥಕ ಆಯ್ತು ನೋಡಿ. ಪುಡಿ ಹೊತ್ತು ಬರುವಂತ ಹಾಕಿರ ಇನ್ನು ಬೆಳಗ್ಗೆ ಒಳಗೆ ಬೆಳಗ್ಗೆವರೆಗೂ ಎದ್ದೇಳಲ್ಲ ಇವರು. ಅವ್ರವ್ವ ಹುಡ್ಕಾಡ್ಬೇಕು ಬೆಳಗಾನ. ಹುಡುಕ್ಬೇಕು, ಇವ್ರಿಬ್ರಿಗೂ ಕೆಟ್ಟ ಹೆಸರು ಬರಲೇಬೇಕು. ಈಗ ಏನು ಲಕ್ಷ್ಮಿ ಮಗಳುವೆ ಸಿಂಗರಮ್ಮನ ಮಗನುವೇ ಕದ್ದು ಮುಚ್ಚಿ ಚಕ್ಕಂದ ಆಡ್ತಿದ್ರು, ಒಂದು ರಾತ್ರಿ ಎಲ್ಲ ಅಲ್ಲೇ ಇದ್ರು ಅಂತೇಳಿ. ಮಾಡ್ತೀನಿ, ಬರೋವರೆಗೂ ಬಿಡಲ್ಲ.
ಇದೇನಪ್ಪ ಇದು, ಇಂಥ ಮಾಲ್ನ ನಾನ್ ಬಿಟ್ಕೊಡೋದ? ಹೆಂಗಾಗ್ಬಿಡ್ತು? ಇವಳು ಹೆಂಗಿದ್ರು ನಾನೇ ಮದುವೆ ಆಗ್ಬೇಕಂತಿದೆ. ನಮ್ಮವ್ ನೋಡಿದ್ರೆ ಕಾಯ್ಕಂದೆ ಕುಂತಿರ್ತಾಳೆ, ಇವಳು ಮುಟ್ಟಕ್ಕೂ ಸುಧಾ ಆಗಲ್ಲ. ಇನ್ನೇನ್ ಮಾಡೋದು, ಎಳ್ಕೊಂಡು ಹೋಗಲ್ ಬಿಸಾಕದೆ ಒಳ್ಳೇದು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.